ಏನೋ ಬರಬಾರ್ದು ರೋಗ ಬರ್ಲಿ, ಏನು ಮಕ್ಕಳಾರ ಮಣ್ಣು ಹಾಕ್ಲಿ, ಏನು ಕಣ್ಣಾರ ಮಣ್ಣು ಹಾಕ್ಲಿ. ಅಲ್ಲ ಮುಂಜಾನೆ ಎದ್ದಂದೆ ಎಂತ ಬುಟ್ಟಿ ಹೊಡೆದಲ್ರಿ, ಇನ್ನೂರಂಗೆ ಯಾರು ಮಾಡಿದ್ದೇ ಇಲ್ರಿ ಬೋನ್ಗಿನ. ಆಗ್ಲೇನ್ ಬಂಗಾರ ಅಂತ ಬುಟ್ಟಿ ಹೊಡೆದಿಲ್ಲ, ಒಟ್ಟಿಗೆ ಅಂತಿದ್ದಿ ನೀನ.
ಈ ಹೆಣ್ಣಿಗೆ ಹರೆ ಬರ್ಬಾರ್ದಂತ, ಗಂಡಿ ಮೀಸ್ ಬರ್ಬಾರ್ದಂತ ನೋಡ್ರಿ. ಬಂದ್ರಿ ಈ ನಮ್ನಿ ಮಾಡಕ್ ಹಸ್ತತ್ ನೋಡ್ರಿ ಇದು.
ನಿನ್ನ ಕುನ್ಯಾಗಿಟ್ಟು ಕುನ್ಕೊಂತ ಬರ್ಲಿ, ನಿನ್ನ ಹುಗುದು ಬಂದು ಹುಗ್ಗಿ ಉಣ್ಲಿ, ನಿನ್ನ ಬರಬಾರ್ದು ರೋಗ ಎಲ್ಲ ಬರ್ಲಿ, ನಿನ್ನ ಸೊಣ್ಣ ಹರ್ಕೊಂತೀನಿ, ನೀ ಬರಬಾರ್ದು ಬ್ಯಾನ್ ಎಲ್ಲ ಬಂದು ಹೊಕ್ಕೋಲಿ, ಇದ್ರಗೋನ್ ಬ್ಯಾನ್ ಹೊಕ್ಕೋಲಿ.
ಏ ಏ ಚಂದ್ರಿ, ಈ ನಡು ಬೀದಿಯಾಗ ನನ್ನ ಮರೋದೆ ತೆಗಿಬೇಕಂತ ಮಾಡಿ ಏನ? ನಾ ಏನ್ ಬೇಕಾದ್ರೆ ಆತನ ಅಂತ ತಿಳಿದೇನು ನೀನು?
ಇಲ್ಲ.
ಏನೋ ಒಂಚೂರು ಹೆಚ್ಚು ಕಡಿಮೆ ಆಗಿರ್ಬೇಕು, ಸುಧಾರಿಸ್ಕೋ.
ಆ ಸುಧಾಸ್ ಹುರುಪ್ ಎದ್ದಾದೇನ ಹಾಯಿ ಮಠ ಹಾದ ಮತ್ತೆ ಹೆಂಗ ನಿಂತವನ್ ಲೈಟಿನ ಕಂಬದಂತವನ ಲೈಟಿನ ಕಂಬ ನಿಂತಾಗ ನಿಂತಿಯಲ್ಲ. ಅಲ್ಲ ಈ ನಮನೆ ಬಂದು ತಗ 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 ಹಾಯ್ತಿಲ್ಲ, ಕಣ್ಣಗಿನ ಮಣ್ಣಿಗಿನ ಹಾಕೊಂಡೇನ
ಅಲ್ಲ ಚಂದ್ರಿ, ನನ್ನ ಮೈ ಭಾಳ ಬಿರ್ಸೈತಿ. ಅಲ್ಲ, ಈ ಹೆಣ್ಮಕ್ಳ ಮೈ ಅಂದ್ರ ರೇಷ್ಮಿ ರೇಷ್ಮಿ ಮುಟ್ದ ಆಕತಿ. ನಿನ್ನ ಮೈ ಬಂಡಿಗಲ್ಲ ಬಡ್ದಂಗ ಆತಲ್ಲ ನನಗ.
ನೋಡಿಲೆ ನೋಡಿಲೆ ಲೈಟಿನ ಕಂಬದ ಈ ನಮನೆ ನಿಂತ ಬಂದ್ ಹಾತ ಹಾದಿ ನಮ್ಮನೆ ನಿಂತಿಲ್ಲ, ಕಣ್ಣಗಿನ ಮಣ್ಣಿಗಿನ ಹಾಕೊಂಡ ಏನ್ರ ತುರ್ಕೊಂಡಿ
ನೋಡ್ ಚಂದ್ರಿ, ನೀ ಎಷ್ಟು ಬೈದ್ರು ನನಗೇನು ಸಿಟ್ಟು ಬರಲ್ಲ. ನೀ ಬೈದಿದ್ದು ವರ್ಣ ವರ್ಣ ಮಾಡ್ದಂಗ ಆಕತೈತಿ ನನಗ.
ನೋಡ. ಈ ಸದ್ಯ ನಾನು ತಲೆ ಕೆಡ್ಸಕ್ ಹೋಗ್ಬೇಡ, ನಮ್ಮ ಅಪ್ಪನ ಮುಂದೆ ಹೋಯ್ ಕಾಸು ನೀನು ಏನು ಮಾಡ್ದು ಮಾಡಿಸೇ ಬಿಡ್ತೀನ.
ಏ ನಿಮ್ಮ ಅಪ್ಪನ ಮುಂದೆ ಹೇಳ್ಬೇಡ ಚಂದ್ರಿ, ನಾ ಮಾಡಿದ್ದಾರ ಏನ್ ಮಾಡೇನ? ಏನೋ ಒಂಚೂರು ಹೆಚ್ಚು ಕಡಿಮೆ ಆಗಿರ್ಬೇಕು, ಒಂದ್ಸಲ ಹೊಟ್ಟೆ ಹಾಕೊಂಬಿಡತ್ತ ಹೋಗ್ಲಿ.
ಆ ಹೊಟ್ಟೆ ಬೇಡ, ನಾನು ಗಗ್ರೆ ಹಾಕೋತಿರ್ವ. ಹೊಟ್ಟೆ ಹಾಕೋಬೇಕಂತ ಮಳ್ಳ ಹಳೆ ಮಳ್ಳ ಹೊಟ್ಟೆ ಹಾಕೊಂಡು ಈ ಸದ್ಯ ನಮ್ಮ ಅಪ್ಪನ ಮರ್ಯಾದೆ ಕಳೆ ಅಂದಿರ ಚರಂಗಡಿ ಹಳೆ ಚರಂಗಡಿ
ಹಂಗಲ್ಲ, ಹೊಟ್ಟೆ ಹಾಕೋಣದಂದ್ರೆ ಏನ್ ತಿಳ್ಕೊಂಡಿದೀನ?
ನೋಡ. ನಿನ್ನ ಗತ್ತೆಲ್ಲ ತೇಳತ್ ನನಗೀಗ, ನೀ ಎಲ್ಲ ಬಂಡ್ ಗತ್ ನನ್ನ ಮುಂದೆ ಎಬ್ಸಕ್ ಹೋಗ್ಬೇಡ. ಈ ಸದ್ಯ ನೋಡಿಲೆ ಈ ಊರ ನಮ್ಮ ಅಪ್ಪ ಯಾರ್ದ್ರ ಗೊತ್ತೈತಿಲ್ಲ, ದೊಡ್ಡ ಶ್ರೀಮಂತರ ಮನೆಯ ಗುಮಾಸ್ತ ಅದಾನ
ಏಯ್ ಗೊತ್ತೈತ್ ಬಿಡ ಚಂದ್ರಿ, ನಿಮ್ಮಪ್ಪ ನಿಮ್ಮ ಊರಿಗೆ ಏನೇನು ಮಾಡ್ಯಾನ ಅನ್ನೋದು ನನ್ನ ಕಡೆ ದೊಡ್ಡ ಲಿಷ್ಟ ಐತಿ. ಹೋಗ್ಲಿ, ಆ ದೊಡ್ಡಣ್ಣನ ಸಿದ್ದಿ ಗಿಡ್ಡಣ್ಣಗೆ ಯಾಕ ಅಂತ ಇದೊಂದ್ ಸತಿ ಕ್ಷಮೆ ಮಾಡ್ಬಿಡು ಆತ ಹೋಗ್ಲಿ.
ನೋಡ. ನೋಡ ಮಾಡೋದೆಲ್ಲ ಮಾಡಿ ಇಷ್ಟೆಲ್ಲ ಮಾಡಕತ್ತಿಲ್ಲ, ನಾ ಸುಮ್ಮನೆ ಬಿಡೋದಿಲ್ಲ, ಓ ನಿನ್ ಮ್ಯಾಗ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಏನಂತ ಮಾಡ್ತೀಯ?
ಆ ನನ್ನ ಮಾಡ್ಯಾನ ಅಂತ ಏನಂತ ಮಾಡ್ತೀಯ ಅಂತ ನಾ ಎದುರುಗೊಂಟ್ರ ನನ್ನ ಮೈ ಮೇಲೆ ಬಂದು ಹೊಕ್ಕೊಂತಾನ, ಮೈ ಮೇಲೆ ಬರ್ತಾನ ಅಂತ ಹೇಳ್ತೀನಿ.
ಅಷ್ಟು ಮಾಡ, ನಿನಗೆ ದೊಡ್ಡ ಪುಣ್ಯ ಬರ್ತೈತಿ ನೋಡ. ಈ ರೋಗಿ ಬಯಸಿದ್ದು ಅದೇ, ಆ ವೈದ್ಯರು ಹೇಳಿದ್ದು ಒಂದೇ ಅನ್ನಕತ್ ನೋಡ.
ಹ್ಞೂ ನೋಡು ಎಲ್ಲ ರೆಡಿ ಆಗಿರಂತ ನಾವು ಖಬರ್ ಗೆಟ್ಬಿಟ್ಟ ನೀವ ಈಗ ಹೆಂಗಾರ ಮಾಡಿ ನಾವ ಸೈಲೆಂಟ್ ಆಗ್ಬೇಕು. ಮಾಮ ನಿನ್ನ ಬಂಗಾರದಂತ ಫಿಗರ್ ನೋಡಿ ಕ್ಷಮ ಮಾಡಿಬಿಟ್ಟೆ.
ಹಾ ಕರೆ ಹೇಳ್ಬೇಕಂದ್ರ ಚಂದ್ರಿ, ನಿನ್ ಮನಸ್ಸು ಭಾಳ ದೊಡ್ಡದೈತಿ ನೋಡ.
ಮಂಜು ನಿಂದು ಭಾಳ ದೊಡ್ಡದೈತಪ್ಪ, ನಿಂದ ಮನಸ್ಸು ಭಾಳ ವಿಶಾಲ ಐತ್ ನೋಡ್ರಿ.
ನಮ್ಮವ್ವ ನನ್ನ ಹಡ್ದಿದ್ದು ನನ್ನ ಜನ್ಮ ಸಾರ್ಥಕ ಮಾಡ್ತ ನೋಡ್ರಿ ಇವತ್ತ.
ಚಂದ್ರಿ, ನಿನ್ನ ಗುಲಾಬಿ ಅಂತ ಮುಖದಲ್ಲಿ ಒಂದೇ ಸಮನೆ ಬೆವರು ಸುರಿಯಾಕತ್ತೈತಿ.
ಆ ಆ
ನನ್ನ ಕರ್ಚಿಪ್ಲಿಂದ ವರ್ಷ ನಿನ್ನ ಚಿನ್ನ.
ಅವ್ವ ಬೇಡ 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 ಬೇಡ, ಮಳ್ಳ ಹಗರ್ಕ ಕೈ ಹಾಕ್ಬೇಕಂತ ಮಾಡೇ ನೀವು. ಅಂತ ದೊಡ್ಡ ಮನ್ಸು ಏನ್ ಮಾಡ್ದು ಬೇಡ ರೀ. ಕೊಳ್ಳಾಗ ಏನೋ ಜೋತ್ ಬಿಡ್ಕೊಂಡು ಬಂದಿಯಲ್ಲ, ಏನಿದು?
ಕರೆ ಡಬ್ಬೆ, ಕರೆ ಡಬ್ಬೆ ಅಲ್ಲ ಇದು, ಕೆಂಪು ಕ್ಯಾಮ್ರಾ ಅಮೇರಿಕದ ತಂದೇನಿ ಮೊನ್ನೆ. ಬಣ್ಣದ ಕಾಪಿ ಭಾಳ ಚಂದ ಬರ್ತಾವಲೇ ಚಂದ್ರಿ. ಅದ್ರಾಗ ನಾನು ಮಾಡ್ಕೋಬೇಕಂತೇಳಿ ರಗಡ್ ರಗಡ್ ಹುಡುಗಿಯರ ಗಂಟು ಬಿದ್ದಾರ್ಲಿ, ನಂದು ಹೊಡಿ ನಿಂದು ಹೊಡಿ ನಂದು ಹೊಡಿ ನಿಂದು ಹೊಡಿ ಅಂತೇಳಿ. ಆದ್ರೆ ನಾನು ಯಾರಿಗೂ ಮನಸ್ಸು ಮಾಡಿಲ್ಲ. ಮತ್ತ ನಾನು ಪೂರ್ತಿ ನಿನ್ನ ಮ್ಯಾಗ ಇಟ್ಕೊಂಡ್ ಕುತ್ಕೊಂಡೇನೆ. ನೀ ಹ್ಞೂ ಅಂದ್ರ
ಏನ್ ಮಾಡ್ತೀರಿ?
ನಿನಗೆ ಸರ ಮಾಡಿಸ್ತೇನಿ, ಕೈ ಬಳಿ ತರ್ತೇನಿ.
ಹ್ಮ್, ನೀವ ಆತ್ ಕರೇನಾ
ನಿಮ್ಮಪ್ಪನ ಅಡಿಗೆ ಕರೆಯಲಿ.
ರೀ? ಆದ್ರೂ ನೀವು ಮನುಷ್ಯರೇ ಅಲ್ಲ ಬಿಡ್ರಿ.
ಮತ್ತೇನು ಚಂದ್ರಿ,
ನಾ ಬೇರೆ ಏನೋ ಅಂದಿಲ್ಲ, ದೇವ್ರು ಅದಕ್ಕೈ ಸದ್ಯ ನಾ ನಿಮಗೆ ಕೊಟ್ಟೆ. ನಾ ನಿಮಗೆ ಕೊಟ್
ಏನು ಕೊಟ್ಟಿ, ಎಲ್ಲಿ ಏನು ಕೊಟ್ಟಿ, ಎಲ್ಲಿ ಕೊಟ್ಟಿ ಸ್ವಲ್ಪ ಹೇಳ ಚಂದ್ರಿ.
ಇನ್ನ ಎಲ್ಲಿ ಕೊಟ್ಟಿಲ್ಲ, ನೀ ಅವಸರ ಮಾಡಬೇಡ, ನಾ ಕೊಡೋದು ಇಲ್ಲ. ಅದ ಮಾಮ, ನನ್ನ ಮನಸ್ಸನ್ನು ಕೊಟ್ಟೆ.
ಹಾ, I love you my dear.
ಹೌದಾ? ಈ ಮಾತು
ಸಂತೋಷಕ್ಕೆ ಒಂದು ಹಾಡು ಹೋಗಿತ್ತೀನ?
ಈ ಮಾತು ಕರೆನಾ? ಹಂಗಾರ ಕುಡ್ದ ಬಿಡೋಣ, ಹೊಡಿ ಒಂಬತ್ತು. ಏ ಹುಡ್ಕ ಯಾಕೆ ಹೆಂಗಾರ್ತಿ, ಸಿಕ್ಕಲ್ಲೇ ಸಿಗ್ನಲ್ ಕೊಡ್ತಿ, ನಿಮ್ಮಂತ ಟೈಲರ್ ಬಿಡ್ತಿ, ಹೆಂಗೈತಿ ಮೈಗೆ? ಯಾಕ ಮಾಮ?
ಊರ್ ತುಂಬ ಚೌಕಿ ಮಾಡಿ ತಂತಿ ಬುಲ್ಲುಟ್ ಗಾಡಿ ಕಲ್ಲ ಮಾಡತಿ ಮತ್ತಾಕ ಸಿಗ್ನಲ್ ಕೊಡತಿ. ಮತ್ತೇನಾತು? ಸಾಲ ಮಾಡಿ ತಂತಿ ಬುಲ್ಲುಟ್ ಗಾಡಿ ಹಗಲ ನೀರಂಗ ಆಡ್ತಿ ಮತ್ತಾಕ ಸಿಗ್ನಲ್ ಕೊಡತಿ. ಮಾಮ ನನಗೊಂದಂತ ಚುಟು ಚುಟು ಬರೀ ನಿಂಗಾನು ಮಾಮ
ಏ ಚಂದ್ರಿ, ನಿನ್ನ ಸೌಂದರ್ಯದ ಮುಖ ನನ್ನ ಹೃದಯದಾಗ ಪ್ರತಿಬಿಂಬ ಆಗೈತಿ.
ನೀರ ಕುಡ್ದು ಸುಮ್ಮ ಹೇ ಹೇ ತೆಕ್ಕಕ್ ಹತ್ಯಾರ.
ಫೋಟೋ ಹೊಡಿತೀನಿ, ನೆಟ್ಟಿದ್ಗ.
ಫೋಟೋ ಹೊಡ್ತೇನೆ ಪಟ್ಟ ಇದ್ಗ.
ಆ ಇಲ್ಲ ಮೇಳ ಏನ
ನಿನ್ನ ಸೌಂದರ್ಯದ ಮುಖ ನನ್ನ ಹೃದಯದಲ್ಲಿ ಪ್ರತಿಬಿಂಬ ಆಗೈತಿ. ಫೋಟೋ ಹೊಡ್ತೀನಿ ಗಡ ಇದ್ಗ.
ಹೊಡಿ. ಆದ್ರೆ ನೀವು ಹೊಡಿಬೇಕಾದ್ರೆ ಭಾಳ ಚಂದ ಬರ್ಬೇಕು. ಆ ನಮೂನಿ ಹೊಡಿಬೇಕ, ಎತ್ತಾರ ಹೊಡ್ದಿ ಬಿಡಂಗೆ ಎಲ್ಲಾರು.
ಏ ಚಂದ್ರಿ, ಸುಮಾರು ಬರೋಂಥ ಡೂಪ್ಲಿಕೇಟ್ ಕ್ಯಾಮ್ರಾ ಅಂತ ಇದೆಯಲ್ಲ ನಂದು.
ಏ ನಿಂದು ಒರಿಜಿನಲ್ ಗೊತ್ತಾತ.
ಅಮೇರಿಕದಿಂದ ಮನೆ ತಂದೇನಿ, ನನ್ನ ಸರ್ವಿಸಿನಾಗ ಒಂದು ಸರ್ತಿ ಫೇಲಾಗಿಲ್ಲ.
ಹಾ
ಮತ್ತೆ
ಅಯ್ಯೋ ಹಳೆ ಡಗ ಗಾಡಿ ಇದು, ಸರ್ವಿಸ್ ಫೇಲ್ ಆಗಿಲ್ಲ ಅಂತ. ಆದ್ರೆ ಪರವಾಗಿಲ್ಲ ನೋಡ, ನೀ ಚಂದ ಹೊಡೆದಿ ರೊಕ್ಕ, ಇಲ್ಲಿ ರೊಕ್ಕಿಲ್ಲ.
ಏ ನಿನ್ ರೊಕ್ಕ ಯಾವ ಮಗ್ ಬೇಕಲೇ ಚಂದ್ರಿ? ನಿನ್ ರೊಕ್ಕಕ್ಕ ನಿನ್ ಮಕ್ಕಕ್ಕೆ ಮಳ್ಳಾಗ ಹೊಡೆಯವ ಅಂತ ತಿಳಿದೇನು ನಾನು?
ಮತ್ತೇನು ಮತ್ತಂಗ ಹೊಡೆಯವ ನೀ ಸಿಕ್ಕಂಗ
ಪ್ರೀತಿ ಮಾಡಕತ್ತೇನಲ್ಲ, ಅದ್ರ ಸಂಬಂಧ ಅಷ್ಟ ಹೊಡೆಯದ್ ನಾನು.
ಹೊಡಿ ಹೊಡಿ.
ನೋಡು,
ರೀ ಬರೇ ಮಾತು ಹೇಳಕತ್ರಿ, ಹೊಡೆವಲ್ಲಿ ಬಿಡವಲ್ಲಿ. ನಾವ್ ಇಬ್ರು ನಿಂತಿದ್ದು ನಮ್ಮ ಮಾವ ಬಂದು ಕಾರ್ ಉಡಿ ಮಾಡ್ತಾರ, ಜಲ್ದಿ ಹೊಡಿ.
ಹೊಡಿತಾನೆ ಇದ್ಗಾರ.
ಅವನ ಡಬ್ಬಿನ ಇಲ್ಲ,
ಕ್ಯಾಮ್ರಾ ಎಲ್ಲಿ
ನೋ ಟಚ್, ಅಲ್ಲೇ ನಿಂತು ಬಿಡ್ಬೇಕು. ಜಲ್ದಿ ಹೊಡಿ. ಥೋ
ಲೈಟ್
ನೋಡಿಲ್ಲ, ಸರ್ಕಸನ್ ಗೊಂಬೆ ಆದಂಗ ಆಗತ್ತದ ಹಿಂಗ ನಿಂತ್ರ. ನೀ ಜಲ್ದಿ ಹೊಡಿತೀವಲ್ಲ, ಮನೆಗೆ ಹೋಗ್ಲೆ.
ಭಾರಿ ಹಸು ಆತ್ರ ಲೇಗಿದೆ. ಹಿಂಗೆ ಗಡಿ ಬಿಡಿ ಮಾಡಿದ್ರೆ ಬಡೋ ಚಲೋ ಬರೋದಿಲ್ಲ ನೋಡ. ಮತ್ತ
ನೀ ಬಾತ್ ಮಾಡಿ ನಮ್ಗೆ ಹುರುಪ್ ಬರಂಗಿಲ್ಲ. ನೀ ಜಲ್ದಿ ಹೊಡಿಬೇಕು, ಜಲ್ದಿ ಹೊಡಿ. ಅಲ್ಲ ಬೈಲ, ನಿಂಗೆ ಹೊಡ್ಯಾಕರ ಬರ್ತಿಲ್ಲ, ಹೊಡ್ಯಾಕರ ಬರ್ತಿಲ್ಲ ಹಿಂಗ. ಜಲ್ದಿ ಹೊಡಿ. ಹೆಬ್ಬುಲಿ ಹಂಗ ಮುಸು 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 ಅಂತ ಮುಸ್ಗಾಡಕತ್ತೀರ. ಹೊಡಿ, ಹೊಡಿರಿ ಹೊಡಿರಿ ಹೊಡಿರಿ. ಇವ ಹೊಡಿ ಕಡ್ತಕ್ ನಮ್ಗೆ ಹುರುಪ ಬರವಲ್ಲ.
ಲೇ ಏನ್ ಮಾಡಾಕತ್ತಿಲ್ಲ ಮಗನ? ನಿತ್ತು ನೋಡದೆ ಎಷ್ಟದಕ್ಕೆ ಏನ್ ಮಾಡಾಕತ್ತಿಲ್ಲ ಮಗನ?
ಬಾ ಮಾಡಾಕತ್ತೀವಿ ಬಾ ನೋಡ್ ಬಾ.
ಏ ನಿತ್ಗಂಡಿ ಏನು ಫೋಟೋ ತೆಗಿಯಾಕತ್ತಿಲ್ಲ ಏ ಮಂಜ್ಯ?
ನಾ ಏನ್ ಮಾಡ್ಲಿ ಓ ಮರೆ, ಫೋಟೋ ಹೊಡ್ಯಾಕೂತಿದ್ದೆ, ನೀವು ನಿಂತ್ಕೊಬರ್ರಿ ತೆಗಿತೇನೆ.
ಬ್ಯಾಡ್ಲೆ ತಮ್ಮ, ನಿನ್ನ ಫೋಟೋ ಹೆಂಗ್ ಬರ್ತಾವಂತ ನಮಗ್ ಗೊತ್ತಿಲ್ಲ ಅಲ್ಲೇ ಮಂಜ್ಯ. ನೀ ತೆಗ್ಯಾಕತ್ತ ಮೂರ್ ದಿನ ಆತಲೇ ಮಗನ ನಿನ್ನ ಫೋಟೋ. ಬ್ಯಾಡ ತಮ್ಮ ಬ್ಯಾಡ.
ಏನ್ ಮಾತಾಡಕ್ ಕುಂತೀಯೋ ಚಂದ್ರಣ್ಣ? ಮೊನ್ನೆರ ನಾಟಕನ್ಯಾಗ ಲಗ್ನದಾಗ ಹೊಡೆದೇನಿ ಫೋಟೋನ, ನಿನ್ಗೆ ಗೊತ್ತಿಲ್ಲನ? ಎಷ್ಟು ಚಲೋ ಬಂದಾವ ನೋಡ್ರಿ, ನೋಡಲ್ಲ ಇಲ್ಲಿ.
ಅಲ್ಲಿ ತೋರ್ಸಪ್ಪ.
ಯವ್ವ, ಯಾ ನಮ್ಮನೆ ಹೊಡೆದಾನು, ಎಷ್ಟು ಚಂದ ಹೊಡೆದಾನು, ನನಗ ಹೊಡಿಲಿಲ್ಲಲ್ಲೋ. ಎಷ್ಟು ಚಂದ ಹೊಡೆದಿರಿ ರೀ, ಬಾರಿ ಚಂದ ಹೊಡೆದ್ರ ನಾವು ಹೊಡಸ್ಕೊನು ಬಾ ಬಾ.
ಬ್ಯಾಡ ಚಂದ್ರಿ, ಮುಂದಿನ ತಿಂಗಳನಾಗ ದೇಗುಂಡಿ ಕೆರೆಯಾಗ ಜಾತ್ರೆ ಇಟ್ಕೊಂಡೇವಿ, ಅಲ್ಲೇ ಚಂದ ಹೊಡ್ಸ್ಕೊಳ್ಳೋದಂತ. ಇಲ್ಲಿ ಬ್ಯಾಡ ಸುಮ್ಮನೆ.
ಮಾಮ ಚೊಲೋ ಬಂದ್ರ ರೊಕ್ಕ ಕೊಡು, ನಿಲ್ಕ ರೊಕ್ಕ ಕೊಡೋದು ಬೇಡ, ಪುಕ್ಷಟಿ ಹೊಡಸ್ಕೊನು ಬಾ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಯಾಕಕ್ಕವಂತ ಹಿಂಗ ತಿಳ್ಕೊಬೇಕ್ರಿ. ಹಂಗ ಹೊಡಿತಾನಂದ್ರ ಹೊಡ್ಸ್ಕೊಬಿಡಕಂತ. ಬ್ಯಾಡ ಚಂದ್ರಿ, ನನ್ನ ಮಾತು ಕೇಳ.
ಆಗಲಿ ನಿಂತ್ಕೊಬರ್ರಿ, ಹೊಡ್ಕೊಂತಾನ ಫೋಟೋನ.
ಬಾ ಮಾವ ಹೊಡಸ್ಕೊನು ಬಾ, ಒಂದ್ ಸಲ ಪುಕ್ಷಟಿ ಹೊಡಿತಾರ, ನಾವ್ ಯಾಕೆ ಬಂದು ಹೊಡಿ ರಜ ಹೊಡಿನಿ. ಹಾ ಯಪ್ಪ, ಒಂದ್ ಹೊಡಿಬೇಕಾದ್ರೆ ಒಂದ್ ತಾಸ್ ಬೇಕು ನೀ.
ಇಲ್ಲ ಮ್ಯಾಲೆ
ಯಾನೇದ್ ಹೊಡಿಬೇಕಾದ್ರೆ ನಿನ್ನ ಸಾಮಾನು ಮಾತ್ರ ಮುಗೀತು.
ಲೇ ಮಂಜು, ಏಯ್ ಅಲ್ಲೇ ಮಂಜ, ನಮ್ಮ ಸೊಸಿ ಕೂಡ ನಿಲ್ಬೇಡ, ನಡು ರಸ್ತೆದ ಮಾತಾಡಬೇಡ ಅಂತ ಹೇಳಿಲ್ಲ ಮಗನ.
ಇದು ಹಿಂದೆ ಮುಂದೆ
ಏನ್ ಹಜಾಮದಿಲ್ಲ ಏ ಮಗನ ನೀನ?
ನಾ ಏನ್ ಮಾಡ್ಲಿ ಓ ಚಂದ್ರಣ್ಣ, ಅವ್ರ ಬಂದು ಹೊಡ್ಕೊ ಬಾ ಅಂತ ಗಂಟು ಬಿದ್ರ ಬಂದು ಗಿರಾಕಿ ನಾ ಹೆಂಗ್ ಬಿಡಾಕ್ ಬರ್ತೈತೆ ಹೇಳಿ ನೋಡೋಣ.
ಅಲ್ಲೇ ಮಂಜ, ಹಿಂಗ ಸುಳ್ಳು ಸುಳ್ಳು ಹೇಳಿ ಪಾಪ ಮಂಗ್ಯ ಹುಡುಗರು ತಲೆ ಕೆಡಿಸ್ಬೇಕಂತ ಮಾಡಿ ಅಲ್ಲೇ ಮಂಜ. ಇದ ನಮ್ಮ ಪಂಟ್ ಹೊಡೆದು ಎಷ್ಟು ಹುಡುಗರ ಜಮ ಹಾಳ್ಬಿಡ್ಬೇಕಂತ ಹೇಳಿ ಮಾಡಿ ಯೋ ನೀನ್ ಮಾವನ.
ಏ ನಾ ಯಾರ ಜೀವ ಹಾಳು ಮಾಡ್ಯಾನೋ ಮರಯ್ಯ, ಇಲ್ದಿದ್ದ ಜಗಳ ತೊಗೊಂಬಂದ್ ನನ್ನ ಮೈ ಮೇಲೆ ಹಾಕ್ತಾನಲ್ರಿ ಇವ.
ನೋಡ, ನೀವಿಬ್ರು ನಮ್ಮನೆ ಕಚ್ಚ ಗಿಚ್ಚರ್ ಕೈಯ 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 ಅಂತ ಗುದ್ದಾಡ್ಬೇಡ್ರಿ. ನೀವಿಬ್ರು ಗುದ್ದಾಡೋದು ನೋಡಿದ್ರೆ ಮನಸ್ಸಿಗೆ ಮಾತ್ರ ಆಗುತ್ತ. ಅದಕ್ಕೆ ನೀವಿಬ್ರು ನಾ ಒಂದು ಉಪಾಯ ಹೇಳ್ತೀನಿ, ಮಾಡ್ತೀರಾ?
ಅದ್ಯಾವ ಪಾಲೆ ಚಂದ್ರಿ ಪಟ್ಟನ ಹೇಳ್ಬೇಡ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಮಾಡಿ ಮುಗಿಸ್ತೇನೆ. ಈ ಮಗನ ಒಂದು ಕಾಲ ತೆಗೆಂದ್ರೆ ತೆಗೆದು ಬಿಡ್ತೇನೆ. ಏನ್ ಹೇಳ
ಹೇಳ ನೋಡ, ಯಾರು ಕುಸ್ತಿ ಹಿಡಿದು ಬೇಡ, ಯಾರು ಏನು ಮಾಡುದು ಬೇಡ. ಈ ಸದ್ಯ ನೀವಿಬ್ರು ಕುಸ್ತಿ ಹಿಡೀರಿ. ಆ ಕುಸ್ತಿ ಒಳಗೆ ಯಾರು ಗೆಲ್ತದ ಅವ್ರಿಗೆ ಬಂದು ಹಾರ ಹಾಕ್ಬಿಡ್ತೀನಿ ನಾ.
ಮಂಜ?
ಇದಕ್ಕ ಅಂತಾರ ನೋಡ್ರಿ ಹೆಣ್ಣಿನ ತಲಿ ಭಾಳ ಚುರುಕು ಅಂತ. ಅದಕ್ಕ ನಮ್ಮ ಇಂದ್ರಮ್ಮ ಭಾರತದ ಪ್ರಧಾನಮಂತ್ರಿ ಆಗಿದ್ರಿ.
ಲೇ ಚಂದ್ರಿ, ಈ ನಿನ್ನ ಮಾವುಗಿದ ದೊಡ್ಡ ಮಹಾ ಕೆಲಸ ಅಲ್ಲ ಬೇಡ, ನೀರು ಕುಡ್ದಂಗೆ ಕುಡ್ದು ಬಿಡ್ತೇನೆ.
ಏ ದರ್ಶನ ಬಾಡಿ.
ಬಾರ್ಲೆ ಮಗನ ಮಂಜ, ನನ್ನ ನಿನ್ನ ಬಲ ತಿಳಿದ ಹೋಗಲಿ.
ಆ ಹಂಗಾರಿ ಸದ್ಯ ಇಬ್ರು ಕುಸ್ತಿ ಹಿಡೀರಿ, ಮನಸ್ಸಿಗೆ ಬಂದ್ರೆ ಹಾರ ಹಾಕ್ತಾನೆ. ಹಿಡ್ರಿ ಕುಸ್ತಿ.
ಈ ಮಂಜ ತಳ್ಳಗದಾನ ಆತಪ ರಾಮ ಸೀತಾನ ಹೊತ್ಕೊಂಡ್ ಬಂದಂಗ ನಿನ್ನ ಒಗದ ಈ ಚಂದ್ರಿನ ಹೊತ್ಕೊಂಡು ಹೋಗಿ ಮದುವೆ ಆಗ್ತಾನೆ ಇವತ್ತು.
ಲೇ ಮಂಜ, ನಿನ್ನ ಬಂಡು ಪೌರುಷ ಬೇಡ ಲೇ ಮಗನ, ನಿನ್ನ ಹತ್ರ ಜಿಗಿಟಿದ್ರೆ ಬಾರ್ಲೆ ಮಗನ ಮುಂದಕ್ಕ, ನನ್ನ ನಿನ್ನ ಬಲ ತಿಳಿದ ಹೋಗಲಿ.
ಹಕ್ಕ ಹಕ್ಕ ಕಬಡ್ಡಿ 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 ಕಬಡ್ಡಿ.
ಬಾರ್ಲೆ ಮಗನ.
ಈ ಮಂಜ ತಳ್ಳಗದಾನ, ಇವೇನ್ ಮಾಡ್ತಾನ ಅಂತ ತಿಳಿದಾನ ಈ ಮಗ.
ನಾ ಅವ್ರಿಗೇನು ಗೊತ್ತು, ಪವರ್ ಪವರ್ ಪುನೀತ್ ಇದ್ದಂಗ.
ಲೇ ಮ ಚಂದ್ರ್ಯ, ನಮ್ಮಮ್ಮ ಬರ್ಮವ್ವ ಎಮ್ಮಿ ಕಟ್ಟಿ ಎಮ್ಮಿ ಹಾಲು ಕುಡಿಸಿ ಚನ್ನ ಬಸವಣ್ಣನಂಗೆ ಸಾಯ್ಕಳಲೇ ಮಗನ. ನನ್ನ ನನಗ ಚನ್ನ ಬಸವಣ್ಣನ ಬಲ ಐತಿ. ಆ ಧೈರ್ಯ ಸಾಹಸ ಸುಮ್ಮನೆ ಸೋಲು ಒಪ್ಕೊಂಡು ಈ ವಧುವರರಿಗೆ ಅಕ್ಕಿ ಕಾಳು ಹಾಕಿ ಜಗ ಖಾಲಿ ಮಾಡ.
ಬಾಪ್ಪರೆ ಮಗನ, ಹಿಂದೆ ಬೀಳ ಜಲಮಲ್ಲಲೇ ನಂದು ಮಂಜ, ಹಿಂದೆ ಬೀಳ ಜಲಮಲ್ಲ. ಒಂದ ಒಂದ ಡಾವ್ ಹೊಡೆದ್ರ ಮಗನ ಚಕ್ಕನ ಡುಬ್ಬಾನೆಲ್ಲ ಕಚ್ಚಿ ಮಣ್ಯಾಗ ಉಳ್ಳ್ಯಾಡಿ ಮ್ಯಾಗ ಹೇಳ್ತಿ ಮಗನ. ಸುಮ್ಮನ ಎದ್ದು ಬರೆಯದೆ ಕಳ್ಕೊಬೇಡ ಪುಣ್ಯಕ್ ಜನ ಯಾರಿಲ್ಲ ಇಲ್ಲಿ. ಮಾರುತಿ ಬಲ ಐತಿ, ಮನಿಗೆ ನಡಿ ಮಗನ.
ಲೇ ಲೇ ಚಂದ್ರ್ಯ, ಹೆಂಗಂದ್ರು ಕುಸ್ತಿ ಕಣಕ್ಕೆ ಇಳ್ದೇವಿ, ಯಾರ್ಯಾರ ಬಲ ಏನೇನೈತೆ ಅಂತ ತಿಳಿತೈತ್ರಲ್ಲ ಈಗ.
ಹ್ಞೂನ್ಲೆ
ಆ ಧೈರ್ಯ ಅಸಾಹಸಿದ್ರ ಬಾರ್ಲೆ, ಹಾಗಾಗಿ ಹೋಗ್ಲಿ ಏನಾಗದ ನನಗೆ.
ಹಾ, ಒಂದು ಹೆಬ್ಬುಲಿ ಒಂದು ಬಾಹುಬಲಿ ಚಾಲು ಮಾಡ್ರಿ.
ಆತ್ ಬಾರ್ಲೆ ಮಂಜ.
ಅಯ್ಯೋ ಅಲ್ಲ, ಹೆಂಗಸ್ರು ಕುಸ್ತಿ ಹಿಡ್ದಂಗ ಆಯ್ತಿದೆ. ಕಕ್ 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 ಅಂತ ಮಾಡ್ರಿ,
ಹೆಂಗಸರ್ ಹೆಂಗ ಹಿಡಿತಾರನ? ಹೆಂಗ ಹಿಡಿಯಲ್ಲ ಅವ್ರ,
ಚಾಲು ಮಾಡ್ರಿ ಅಕ್ಕ.
ಹಿಂಗ ಮಾಡ್ತಾರ. ಇದ ಗಂಡಸರ್ದು ಇದು.
ಅಬ್ಬಾ ಏನು ಗಂಟು ಥಿಯೇಟರ್ನಾಗ ಕುಸ್ತಿ ಹಿಡ್ದಾವಲೇ ಇವು ಲೇ. ಅಲ್ಲಲ್ಲಿ ಕುರುಕ್ಷೇತ್ರದಾಗ ದುರ್ಯೋಧನಗ ಭೀಮಗ ಯುದ್ಧಂಗ ನಡ್ದಂಗ ನಡ್ದೈತಲ್ಲಲ್ಲಿ ಅಪ್ಪ. ಲೇ ಮಕ್ಕಳ್ರ, ಯಾರು ನಿಂತಾರ ನೋಡಾಕತ್ತೀರಲ್ಲ? ನಮಗ ಹೇಳ್ಬಾರ್ದು ಹೇಳ್ತಂದ್ರ ಮತ್ತೆ. ಏ ಬಿಡ್ರಲ್ಲ, ಕುಯಿಸ್ತೀನ ಮಕ್ಕಳ್ರೆ. ಮಯಪ್ಪ ಸೇರಿ ರಕ್ತಲ್ಲ ಮಯ ನೆಲ ಬರ್ತಾವ.
ಅಯ್ಯೋ ಅಯ್ಯೋ, ನೀವಿಬ್ರು ಕುಸ್ತಿ ಹಿಡಿದ್ರ ನಮ್ಮ ಅಪ್ಪನ ಹೆತ್ತೆ ತೆಗಿಯಾಕತ್ತಿರಲ್ಲ, ಸುಮ್ ಬಿಡ್ರಿ. ನಮ್ಮ ಅಪ್ಪನ ಒಲ್ಲೇನ ಕಳೀತು.
ನಿಮ್ಮ ಅಪ್ಪನ
ಉದ್ರಾಕತ್ತಿಲ್ಲ ಯಪ್ಪ, ಒಗದಿದಿ. ಉದ್ರಾಕತ್ತಿಲ್ಲ ಮಗನ, ಒಗದಿರಲ್ಲ. ಏ ಹಲ್ಕ ನನ್ನ ಮಕ್ಕಳ, ಏನ ಪಾಪ ಸಣ್ಣ ಹುಡ್ರು ಕುಸ್ತಿ ಹಿಡ್ದಾವಂತ ಬಂದ್ರ ಯವ್ವ ಏನು ಹೋಗದ್ರ ಕುಸ್ತಿ ಹಿಡ್ದಾವಂತ ಬಂದ್ರ ನನ್ನ ಒಗಿತೀರಿ ಅಂತ ಅಂದ್ರ ನಮ್ಮ ಗೌಡ್ರಿಗೆ ಹೇಳಿ ನಿಮ್ಮನ ಈ ಊರು ಬಿಡಿಸಲಿಲ್ಲ ಅಂದ್ರ ಅರ್ಧ ಮಿಸಿ ಬಳಸಲ್ಲ ನಾನು, ಹಂಗ ಹೇಳ್ತೇನೆ, ಅರ್ಧ ಮಿಸಿ ಬಳಸ್ತೇನೆ.
ಹಾ ಗೌಡ್ರಿಗೆ ಹೇಳಿ. ಏ ಮಾವ, ಏ ಮಾವ, ಆ ಕೆಲಸ ಮಾತ್ರ ಮಾಡ್ಬೇಡ ಮಾವ. ನೀನು ಅರ್ಧ ಮೀಸಿ ಹೋದ್ರೆ ನನಗೆ ನೋಡಕ್ಕಾಗಲ್ಲ ಮಾವ. ಆ ಮಾತು ವಾಪಸ್ ತಗೊಂಡ್ಬಿಡ ಮಾವ.
ನಾ ಯಾಕೆದಿರ್ಲಿಲ್ಲ, ನಿಮ್ಮಂಥವ್ರಿಗೆ ಮಾಡೋ ಕೆಲಸ ನಾ ಮಾಡೇ ಮಾಡ್ತೇನೆ ಮಗನ.
ನಾಯಕದ್ರಲ್ಲಿ
ಯಪ್ಪ ಊರ ಬಾ ಚಮ್ಮಾರ್ ಗೇಡಿ ಚರ್ರಂ ಗಿಡಗೋದವ ಯಪ್ಪ, ಊರಾಗ ಒತ್ತಾಗ್ಯಾವ ಇವು.
ನಿನ್ನ ನಿನ್ನ ನೀ ಆಚೆಗಟ್ಟಕ್ಕೆ ನಿನಗಂತೂ ಏಟೆಟ್ಟು ನಾಚಿಕೆನೇ ಇಲ್ಲ. ಈ ಮಾರಿ ಸೂಳೆ ಮಕ್ಕಳ ಕೂಟ ಜೊತೆಗೆ ತಿರ್ಗ್ಯಾಡ್ಬೇಡ, ಇವ್ರ ಜೊತೆಗೆ ಹೋಗಬೇಡ. ಇವ್ರ ಚಾಳಿ ಹಿಂದಕ್ಕ ಮುಂದಕ್ಕ ಹಿಂದಕ್ಕ ಮುಂದಕ್ಕ ಬಡ್ದಿತ್ತು ಅಂತೇಳಿ ಎಷ್ಟು ಮಗ್ಗಲ್ದಾಗ ಕುಂದ್ರಸ್ಕೊಂಡು ಬುದ್ಧಿ ಹೇಳಿದ್ರು ನನ್ನ ಮಾತು ಕೇಳಲಿಲ್ಲ ನೀನು. ನಿನ್ನ ಫಲಭಾಗ್ಯ ನೀವು ಉಣ್ತಿ, ಯಾರೇನು ಮಾಡೋದೈತಿ, ಮುಂದಿನ ಅವಶ್ಯಕತೆ ನಿನಗಾಗೈತಿ.
ಯಪ್ಪ ಬಾಯಿಲ ನೀ ಹೇಳೋದು ಕರೇನೈತಿ. ಇತ್ತಿತ್ಲಾಗ ಗಂಡಸರು ನೋಡಿದ್ರೆ ನಂಗೆ ತಡ್ಕೊಳಕ ಆಗಂಗಿಲ್ಲ, ಒಂಥರ ಆಗುತ್ತೆಪ್ಪ.
ಮಾವ
ಅಲ್ಲಪ್ಪ ಒಂದ್ ವರ್ಷ ತಡ್ಕೊಂಡೆ, ಎರಡು ವರ್ಷ ತಡ್ಕೊಂಡೆ, ಮೂರ್ ವರ್ಷ ತಡ್ಕೊಂಡೆ, ಎಲ್ಲಿ ಮಟ್ಟ ತಡ್ಕೋಬೇಕು? ಗಂಡಸರು ಮಾರಿ ನೋಡಿದ್ರೆ ಎದ್ದಿದ್ದಿ ಕುಟ್ಟಿದಂಗ ಆಗುತ್ತೆ ಯಪ್ಪ.
ಮಾವ, ಏ ಮಾವ, ನನಗೀಗ ಹಂಗ ಚಲವಾಗೈತೆ ಮಾವ, ಹಂಗ ಚಲವಾಗೈತಿ.
ಏ ಮಾವ, ನಂದಂತೂ ನೂರು ಕಿಲೋಮೀಟರ್ ಸ್ಪೀಡ್ ಐತೆ ಮಾವ. ನಿಮ್ಮ ಮಗಳ ಮಕ ನೋಡ್ರಿ ಸಾಕು, ಮೋಡಾ ಕುಸ್ತಿ ಬಿದ್ದ ಆಗುತ್ತೈತೆ ಮಾವ.
ಯಪ್ಪ ನನ್ಗಂಗ ಗಂಡಸರು ಮಕ್ಕ ನೋಡಿದ್ರೆ
ಯವ್ವ ಯವ್ವ ಅಡದವ್ವ, ಕೈ ಮುಗಿತೀನಿ, ಹಿಂಗ ಮಂದ್ಯಾಗ ತಿಕ್ಕೊಂಡು ನನ್ನ ಮಾನ ಮರ್ಯಾದೆ ಹರಾಜು ಮಾಡಕತ್ರ ಬಡ ಬಡ ಹೋಗಿ ಹುಡ್ಸಿ ಬರ್ಲಿಕ್ಕ ಊರ್ಲ ಕಟ್ ಸತ್ತ ಹೋಗ್ತೇನೆ ನೋಡುವ ನಾನು.
ಏ ಮಾವ, ದೌಡ ಕೆಲಸ ಮಾಡ.
ಅವು ಕುಲ್ಲ ಆಗತ್ತ ಬಂದು ಹೋಗ್ಕೊಳಕ.
ಏ ಮಾವ, ನೀ ಆ ಕೆಲಸ ಮಾಡಿದೆ ಅಂದ್ರೆ ನನ್ನ ಕೆಲಸ ಏನಿಲ್ಲ. ಪಟ್ಟಣ ಹೋದವರ ಬಸವಣ್ಣ ದೇವ್ರಿಗೆ ನೂರ ಒಂದು ಕಾಯಿ ಹೊಡೆದ ತುಪ್ಪು ದೀಪ ಹಚ್ಚಿ ಬಿಡ್ತೇನೆ ಮಾವ.
ಲೇ
ಏ ಮಾವ, ಈ ಚಂದ್ರ ಹೇಳ್ತಾನಂತ ಆ ಕೆಲಸ ಮಾತ್ರ ಮಕಣಕ್ ಹೋಗ್ಬೇಡ ನೀನು. ಏನ ಹುಟ್ಟಬಾರ್ದಾಗಿತ್ತ ಭೂಮಿ ಮ್ಯಾಗ ಒಂದ್ಸಲ ಹುಟ್ಟಿದಿ. ಹುಟ್ಟಿ ಅಂದ್ರೆ ನೀ ಏನ್ ತಪ್ಪು ಮಾಡಿ? ಬಂಗಾರದಂತ ಮಗಳನ್ನ ಹಿಡ್ದಿದೆ, ಮಗಳು ಮದುವೆ ಮಾಡು, ಚಂದಾಗಿ ನಾಲ್ಕು ದಿನ ಬಾಳು.
ಹೌದಲ್ಲೇ ತಮ್ಮ, ನೀ ಹೇಳೋ ಮಾತು ಕರೇನ ಐತಿ. ಅಳಿಯ ಅಂತ ಈ ಮಗನ ಹದ್ಯಾಗ ಹೊಂಟವನ್ ಕರ್ಕೊಬಂದು ಸಾಕಿದೆ ಅಲ್ಲ. ಅದೇನೇ ಹೇಳ್ತಾರಲ್ಲ, ಗೂಟ ಸಿಗ್ಸಕ್ ಗೋಡ್ಯಾಗ ಊಟ ಬಡ್ದಿರ್ತಾರ, ಅರ್ಬಿ ಸಿಗ್ಸಕ. ಇದು ಗೋಡ್ಯಾಗ ಊಟ ತಗೊಂಡು ಹಿಂದೆ ಬಡ್ಕೊಂಡಂಗ ಆಯ್ತಾರ ಲೇಪ ನಮಗ.
ಮಾವರ, ಮೊದ್ಲ ನೀವು ಬ್ರಹ್ಮಚಾರಿ ಆಗಿದ್ರ ನಿಮಗೆ ಈ ತಾಪತ್ರಿನ ಬರ್ತಿದ್ದಿಲ್ಲ ನೋಡ್ರಿ.
ಹಾ ಹಾ
ಹ್ಮ್
ನಿಮಗಿಂತ ಮಗಳು ಹುಡ್ತಿದ್ದಿಲ್ಲ, ನಾವು ಗಂಟು ಬೀಳ್ತಿದ್ದೇ ಇಲ್ಲ.
ಮುಚ್ಚ ಮಗನ ಮುಚ್ಚ. ಅಲ್ಲಲೇ ಬಯರು ಮೂವತ್ತೆರಡಲ್ಲ ಮುದುರ್ಸೇನಿ ಮಗನ, ತಾನೇನ್ ದೊಡ್ಡ ಸಂಪನ್ನ ಶಿರೋಮಣಿ ಮಗ ಇವ, ನಡ್ರಾಕ ಬಾಯಾಕ ಬಂದಾನ.
ನೋಡ್ರಿ ಮಾವರ, ಒಳ್ಳೆ ಸಮಯಕ್ಕ ದೇವ್ರು ಬಂದಂಗ ಬಂದಿರಿ. ಇವತ್ತು ಯಾಳ್ರಾಗ ಒಂದು ತೀರ್ಮಾನ ಆಗೇ ಹೋಗ್ಬೇಕಮ್ಮ ಇವತ್ತ.
ಏನ್ ತೀರ್ಮಾನ ಆಗದೆ?
ಅದ ಮಾವ. ಏ ಮಾವ, ಈ ನಿಮ್ಮ ಮಗಳು ಚಂದ್ರಿನ ಆ ಚಂದ್ರ್ಯಾ ಕೊಡ್ತೀರೋ ಅಥವಾ ಮಿಸ್ಟರ್ ಮಂಜಾ ಕೊಡ್ತೀರೋ ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡೇ ಬಿಡ್ರಿ ಇವತ್ತು.
ಹಾ ಇತ್ತ ಬರ್ಲ ಇತ್ತ ಬರ್ಲ ನೀನ್ ಇತ್ತ ಬರ್ಲ ತಮ್ಮ ಮಗನ ಇತ್ತ ಬರ್ಲ. ಏ ಮಕ್ಕಳ್ರಿ, ಈ ನನ್ನ ಮಗಳನ್ನ ಯಾರಿಗೆ ಕೊಡೋದಿಲ್ಲ ಇವರಾಗ, ಕೊಡಲ್ಲ ಕೊಡಲ್ಲ.
ಮತ್ತೇನ್ ಮಾಡ್ತೀಯೋ? ಏ ಕೊಡಬೇಡ.
ಯಾಕೆ ಕೊಡಲ್ಲ ಅಂದ್ರೆ ನಾ ಹಂದ್ರ ಹಾಕವದೇನಿ, ಲಗ್ನ ಪತ್ರ ಚಾಪ್ಸವದೇನಿ, ಊರ್ ತುಂಬಾ ಊಟ ಹಾಕವದೇನಿ. ಇಲ್ಲಿ ಮಗನ ನಮ್ಮ ಸರ್ಕಾರಿ ಪಂಚಾಯತ್ಗೆ ಹೊಸ್ತ ಪಿಡಿವ ಬಂದಾನ, ಬಹಳ ಒಳ್ಳೆ ಮನುಷ್ಯ ಅದಾನ. ಅವನ್ಕ ಈ ಸರ್ಕಾರಿ ನೌಕರಸ್ತಿಗೆ ನನ್ನ ಮಗಳು ಕೊಡ್ಬೇಕಂತ ಮಾಡೇನಿ. ಆದ್ರೆ ನೀವು ಬರ್ತೀರಿ, ಆ ಯಾರು ಮಾಡ್ತೀರಿ, ಹೊಟ್ಟಿಗೆ ಅನ್ನ ತಿಂತೀರಿ, ನಿಮ್ ಪಾಡಿಗೆ ನೀವು ಹೊಕ್ಕಿರ್ಲೆ ಮಕ್ಕಳ್ರಿ, ನಿಮಗೆ ಯಾರು ಕೊಡ್ಬೇಕ್ರಲೇ?
ಏ ಮಾವ, ನೀ ಕೊಡೋದಿಲ್ಲ ಅಂದ್ರೆ ನಾ ಬಿಡೋದಿಲ್ಲ ಮಾವ. ನಿನ್ ಬಿಟ್ರೆ ನನಗೆ ಯಾರದಾರೋ ಮಾವ, ನಿನ್ನ ಕಾಲು ಗಟ್ಟಿಯಾಗಿ ಹಿಡ್ಕೊಂತೇನೆ ಮಾವ.
ಏ ಮಾವ, ಏನ್ ನೋಡಾಕತ್ತೀರಿ? ಅವನ ಅವನ ಬಾಳ ಬಣ್ಣನ ಮಗನ ಜಾಡ್ಸುದಿರಿ ಮಗನ ಡಬ್ಬಕ್ಕ.
ಏ ಬೇಡಲ್ಲ ಮಗನ, ನನ್ ಬಂಗಾರದ ಮಗಳು ನೀನು ಕೊಟ್ಟು ಹಾಳಾಗ್ಬಿಟ್ಟೆನ್ ಕಡೆಗೆ. ಮಗನ ನೀನ್ ಕಾಲು ಹಿಡ್ಕೊಬಿಟ್ರೆ ನಾ ಮಳ್ಳೋಗವಂತ ಮಾಡಿ ಏನೋ ಈ ಕುಲಕರ್ಣಿ.
ಯಪ್ಪ, ಅವ್ರ ನಾಚಿಕೆ ಚರ್ಮ ಮಾನ ಏನೋ ಗೊತ್ತಿಲ್ಲ ಅವಕ್ಕ ಹನುಮಾನ್ ತಗೊಂಡ್ ನಿಂತ ಅವ್ರ ಜೊತೆ ಏನು ಮಾತು ಕೋನ್.
ಓ
ನೆರ್ಮನಿ ಹಾಳಾದ್ರ ಕರಾ ಕಟ್ಟಾಕಿಂಬಾದಂತ ನೋಡ್ರಿ ಬಚ್ಚಗಡಿದ್ದ ಮಗ ಅವ.
ಯಪ್ಪ, ಕೋನನ ಮುಂದೆ ಕಿನ್ನೂರಿ ಬಾಸಿನ ಕೊಂಬ ಯಾವುದು ಕೋಳ ಯಾವ್ದು ಅಂತ ಮಾಡ್ತಿತ್ತಂತ ಅಂತ ಹೆಣ್ಣು ಮಕ್ಳು ಇವ್ರ ಜೊತೆ ಏನು ಮಾತು? ಮನೆಗೆ ಹೋಗ್ ಬಾ ನಾವು.
ಹಂಗಾರ ನಡಿವ ಹೋಗ ನಮ್ಮ ಮನೆಗೆ.
ಏ ಮಾವ, ನೀ ಸ್ವಲ್ಪ ನಡಿ ಮಾವ, ಬರ್ತೇವಿ.
ಯಪ್ಪ, ಇವ್ರ ಜೊತೆ ಏನು ಮಾತು? ನಂಗೆ ಕೆಲಸ ಐತಿ, ಮನೆಗೆ ಹೋಗೋಣ ಬಾ ಪಪ್ಪ.
ಬ್ಯಾಡ ಮಾವ, ಮಾವ ಬಿಟ್ಟೋಗ ಮಾವ, ಬಿಟ್ಟೋಗ ಮಾವ,
ಮಾವ,
ಅಯ್ಯ, ಎಷ್ಟು ಚಂದ ಐತನ ಬಿಟ್ಟೆಗವ ಬಿಟ್ಟೆಗವ.
ಏ ಮಾವ,
ಮಾವ ಬಿಟ್ಟೋಗ ಮಾವ, ಹಂಗ ಮಾಡಬೇಡ ಮಾವ,
ಪಪ್ಪ ಪಪ್ಪ,
ಲೇ ತಮ್ಮ, ಇಲ್ಲಿ ತನಕ ನಡೆದಿದ್ದು ನಡೆದೋತು, ಇನ್ನು ಮ್ಯಾಲೆ ನನ್ನ ಮಗಳು ಮರ್ತು ಬಿಡ್ರಲೇ, ಕೈ ಮುಗಿತೇನಿ ಅಲ್ರಲೇ.
ಬ್ಯಾಡ ಮಾವ. ಮಾವ
ಏ ಮಾವ.
ಓ.
ಏನು ಮಾಡಲ್ಲ ಮಾವ, ಎಲ್ಲ ಚಂದಾಗಿ ತಂದು ಕೊಡ್ತೇವೆ ಮಾವ. ಹೋಗ್ ಮಾವ, ಪುಣ್ಯ ಬರ್ತೈತಿ ನಿನಗ ಮಾವ.
ಅಣ್ಣ ಹೋದ್ರ ತಮ್ಮ ಸಿಗತನ ಡೌಟ್ ಅನ್ನು ಪಡಬಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಅಣ್ಣ ಹೋದ್ರ ತಮ್ಮ ಸಿಗತನ ಡೌಟ್ ಅನ್ನು ಪಡಬಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಇದು ಬ್ಯಾರೇನ ಐತಿ, ಇದು ಬ್ಯಾರೇನ ಐತಿ, ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ. ಇದು ಬ್ಯಾರೇನ ಐತಿ, ಇದು ಬ್ಯಾರೇನ ಐತಿ. ನಮ್ಮನ್ನು ಆರಿಸಿ ತಂದರ ನೀವು, ನಮ್ಮನ್ನು ಆರಿಸಿ ತಂದರ ನೀವು, ನಿಮಗಾಗಿ ದುಡಿತೀವ್ರು. ಇದು ಬ್ಯಾರೇನ ಐತಿ, ಇದು ಬ್ಯಾರೇನ ಐತಿ. ಹೆಂಗ್ಯಾಕ ಅಂತ
ಡಿಸ್ಕೋ ಆಡ್ಲಾಕ ಗಾಲು ಗಾಲು ಗೆಜ್ಜೆ ಕಟ್ಟಿನಿ, ಲಕ್ಸ್ ಸೋಪ್ ಹಾಕಿ ಜಳಕ ಮಾಡಿ ಜಸ್ತ್ ಬಂದೀನಿ. ಡಿಸ್ಕೋ ಆಡ್ಲಾಕ ಗಾಲು ಗಾಲು ಗೆಜ್ಜೆ ಕಟ್ಟಿನಿ, ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಆತನಪ್ಪ ಮಗನ. ಲೇ ಮಗನ ಮಂಜ್ಯಾವ್, ತಂದಿ ಮಕ್ಕಳ ಕುಂದ ಮಾರಿ ಮೇಲೆ ಉಳ್ಸ್ಕೊಂಡು ಮಗ ಒರ್ಸ್ಕೊಂಡು ನಿಂತಾನ ಮಗ ಇವ. ಲೇ ಮಗನ, ಹೆಣ್ಣು ನಂಬಿ ಹಾದಿ ಅಂದ್ರೆ ನಿನಗೆ ಹಾಳ ಬಾವಿನ ಅಂತ ತಿಳ್ಕೊ. ತಾನು ಮಾಡವಲ್ಲ ಮಗ, ಮಾಡ್ರಿಗೆ ಬಿಡವಲ್ಲ. ಹೋಗ ನೀ ನಾಪನ ನೀನು.
ಹೋಗ ಹೋಗಲ್ಲ ಹಿಂಗೇಳಿ ತಾ ಆ ಹುಡುಗಿನ ಹೊಡ್ಕೋಬೇಕಂತ ಮಾಡ್ಯಾನ ನನ್ನ ಮಗ ಇವ. ನಾ ಇಷ್ಟಕ್ಕ ಬಿಡವಲ್ರಿ, ನನ್ನೊಂದು ಚೆಂಡು ಹೋಗಲಿ, ಒಂದು ಕೈ ಹೋಗಲಿ, ಒಂದು ಕಾಲು ಹೋಗಲಿ, ಆಕಿನ ಮದುವೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾನು ಮಂಜಾನ ಅಲ್ಲ. ಮತ್ತ ಹೆಣ್ಣಿನ ಕಣ್ಣಾಗ ಎಂಥ ಮೂವ ಅಡ್ಗೈತಿ ಅನ್ನೋದು ಆ ದೇವ್ರಿಗೆ ಒಂದ ಗೊತ್ತೈತ್ರಿ, ಈ ಮಗ್ಗಗೆ ಏನು ಗೊತ್ತೈತ್ರಿ? ಬರ್ತೇನ್ರಿ ದೈವ.